16 ಜನ ನಮ್ಮ ಗೌರಿಬಿದನೂರು ತಾಲೂಕಿನ ಸ್ಟಡಿ ಮಾಡೋಕ್ಕೆ ಹೋಗಿದ್ದರು ಮತ್ತು ಯಾತ್ರೆಗೆ ಹೋಗಿದ್ದರು ಮತ್ತು ಬಿಸ್ನೆಸ್ ಸೇರಿ 16 ಜನ ವಾಪಸ್ಸು ಸುರಕ್ಷಿತವಾಗಿ ನಮ್ಮ ಇಂಡಿಯಾಕ್ಕೆ ಬಂದು ಇವತ್ತು ನಮ್ಮ ಕರ್ನಾಟಕಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ನನ್ನ ಕ್ಷೇತ್ರದ ಅವರ ತಂದೆ ತಾಯಿಗಳಿಗೆ, ಅವರ ಪೋಷಕರೆಲ್ಲರೂ ಕೂಡ ಭಯಭೀತರಾಗಿದ್ದರು. ಏನು ವ್ಯತ್ಯಾಸ ಆಗುತ್ತೋ, ಎಲ್ಲಿ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಆಗುತ್ತೋ, ನಮ್ಮ ಸಂಬಂಧಿಕರಿಗೆ ವ್ಯತ್ಯಾಸ ಆಗುತ್ತೋ ಅಂತ ಅಂದ್ಬಿಟ್ಟು ನನ್ನ ಕ್ಷೇತ್ರದ ಮತಬಾಂಧವರು ಭಾಳ ಭಯಭೀತರಾಗಿದ್ದರು. ಇವತ್ತು ಸುರಕ್ಷಿತವಾಗಿ ಇವತ್ತು ನಮ್ಮ ಬೆಂಗಳೂರಿಗೆ ಬಂದು ಇಳಿದಿದ್ದಾರೆ ಎಲ್ಲರೂ ಕೂಡ. ಅದಕ್ಕೆ ಅವ್ರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೀನಿ, ಸುರಕ್ಷಿತವಾಗಿ ಬಂದಿದ್ದಕ್ಕೆ.
ಯಾವ ಕಾರಣಕ್ಕೆ ಅಲ್ಲಿ ಹೋಗಿದ್ರು ಸರ್ ಇರಾನ್? ಯಾವ ಕಾರಣಕ್ಕೆ ಹೋಗಿದ್ರು ಸರ್ ಇರಾನ್ಗೆ?
ಕೆಲವರು ಸ್ಟಡಿ ಮಾಡೋಕ್ಕೆ ಹೋಗಿದ್ರು, ಕೆಲವರು ಯಾತ್ರೆಗೆ ಹೋಗಿದ್ರು, ಕೆಲವರು ಬಿಸ್ನೆಸ್ ಪರ್ಪಸ್ ಹೋಗಿದ್ರು. ಇನ್ನು 60 ಜನ 24 ಗಂಟೆ ಒಳಗೆ 69 ಜನ ಮತ್ತೆ ಬರ್ತಾ ಇದ್ದಾರೆ. ಅವರು ಕೂಡ ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಇವರು ಕೂಡ ಡೆಲ್ಲಿ ಬಂದ ಮೇಲೆ ಡೆಲ್ಲಿಯಿಂದ ಇಲ್ಲಿ ಕರ್ಸ್ಕೊಳ್ಳೋಕ್ಕೆ ಅಲ್ಲಿಂದ ಬಂದ ತಕ್ಷಣ ಅವ್ರಿಗೆ ಆರ್ಥಿಕವಾಗಿ ಏನು ಸೌಲಭ್ಯ ಕೊಡಬೇಕು ಕೊಟ್ಟು ಅವ್ರನ್ನ ಫ್ಲೈಟಲ್ಲಿಂದ ಇಲ್ಲಿಗೆ ಕರ್ಸ್ಕೊಂಡಿದ್ದೀವಿ. ಇನ್ನೂ 70 ಜನ ಬರಬೇಕು. ಅವರು ಕೂಡ ಈ ಒಂದು ಬರೋ ಒಂದು 24 ಗಂಟೆ ಒಳಗೆ ಅವರು ಬರ್ತಾರೆ, ಅವ್ರನ್ನೂ ಕೂಡ ಬರಮಾಡ್ಕೊತೀವಿ.
ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವ ರೀತಿಯಾದಂಥ ಸಹಾಯ ಮಾಡುತ್ತೆ ಸರ್ ಇರಾನ್ನಿಂದ ಇಲ್ಲಿಗೆ ಬರೋದಕ್ಕೆ?
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಕೂಡ ನಾನು ಲೆಟ್ರ್ ಕೊಟ್ಟಿದ್ದೆ. ಅವರು ಕೂಡ ಭರವಸೆ ಕೊಟ್ಟು ಅವರು ಕೂಡ CM prime ಮಿನಿಸ್ಟ್ರಿಗೆ ಲೆಟ್ರ್ ಬರೆದಿದ್ರು. ಬರೆದ್ಬಿಟ್ಟು ಅವ್ರು ಸುರಕ್ಷಿತವಾಗಿ ಕರೆಸಬೇಕು ಅನ್ನೋ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಮುಖ್ಯಮಂತ್ರಿಗೆ ನಾನು ಕೂಡ ಮನವಿ ಮಾಡಿದ್ದೆ. ಅದರಿಂದ ಭಾರತ ಸರ್ಕಾರ ಅವರು ಸುರಕ್ಷಿತವಾಗಿ ಡೆಲ್ಲಿವರೆಗೂ ಕರೆಸಿದ್ರು. ಡೆಲ್ಲಿಯಿಂದ ನಾನು ಇಲ್ಲಿಗೆ ಸುರಕ್ಷಿತವಾಗಿ ಬರೋಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಮಾಡಿ ನಾನು ಅವ್ರನ್ನ ಬರಮಾಡಿಕೊಟ್ಟಿದ್ದೀನಿ.
ಸಮೀರ್ ಸರ್.
ಸರ್ ಸ್ವಲ್ಪ ಸೈಡ್.
ಇಲ್ಲ ಇಲ್ಲ.
ಬೇಡ.
ಮುಂದೆ ಹೋಗೋಣ.
ಬಂದಿದ್ದೀರಾ, ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ, ನಿಮಗೆ ಯಾವ ರೀತಿ ಅನುಕೂಲ ಮಾಡ್ತಾರೆ ಇಂಡಿಯನ್ ಎಂಬಸಿ?
ಸರ್, 2 ದಿವಸ ನಾವು ತುಂಬ ಟೆನ್ಷನಲ್ಲಿದ್ದೆ. 13, 14, 15 ದಿವಸ, 15ನೇ ತಾರೀಕಿಗೆ ನಮ್ಮ ಇಂಡಿಯನ್ ಅಂಬಾಸಿಯಿಂದ ನಮಗೆ ಮೆಸೇಜ್ ಬಂತು. ಆವಾಗ ಸ್ವಲ್ಪ ನಮಗೆ ಸಮಾಧಾನ ಆಯಿತು. ಅವರು ಮೆಸೇಜ್ ಕಳಿದ್ರು, ನಾವು ನಿಮ್ಗೆ ಏನು ಬೇಕು ಸಹಾಯ ಮಾಡ್ತೀನಿ, ಹೆಲ್ಪ್ ಮಾಡ್ತೀನಿ, ನಿಮ್ಗೆ ಏನು ಬೇಕು ಅಂತ ಹೇಳಿ ಅಂತೇಳಿ. ಅವರು 4-3 ದಿವಸದಿಂದ ಅವ್ರ ಕಂಟ್ರೋಲಲ್ಲಿ ನಾವು ಇದ್ದೆ. ಅವರು ಹುಮ್ಮಿಂದ ಮಷದ್ಗೆ ಕರ್ಕೊಂಡು ಹೋಗಿದ್ದೆ, ಸೇಫ್ ಝೋನ್ ಇದೆ ಅಂಥೇಳಿ. ಅಲ್ಲಿ 3 ದಿವಸ ಹೋಟ್ಲಲ್ಲಿ ಸ್ಟೇ ಮಾಡಿ ನಿನ್ನೆ ಅವರು ಸೇಫಿಂದ ನಮಗೆ ಇಂಡಿಯಾಕ್ಕೆ ಕಳಿಸಿದ್ದಾರೆ. ನಾವು ಇಂಡಿಯನ್ ಗೌರ್ಮೆಂಟ್ಸ್ಗೆ thanks ಹೇಳ್ತೀನಿ, ಎಸ್ಪೆಷಲಿ ನಮ್ಮ ಕರ್ನಾಟಕ ಗೌರ್ಮೆಂಟ್ಸ್ಗೆ thanks, ನಮ್ಮ ಪುಟ್ಟಸ್ವಾಮಿ ಗೌಡ MLA ಅವ್ರಿಗೂ thanks ಹೇಳ್ತೀನಿ.
ನೀವು ಯಾವತ್ತು ಸರ್ ಹೋಗಿದ್ದು, ಯಾವ ಉದ್ದೇಶಕ್ಕೆ?
ನಾವು ಇರಾಕಿಂದ ಇರಾನ್ಗೆ ಹೋಗಿದ್ದು. ಅದೇ ನಾವು ಇದಕ್ಕೆ ಹೋಗ್ತೀವಲ್ಲ ಟೂರಿಸ್ಟ್ಗೆ. ನಾವು 20 ದಿವಸ ಆಯಿತು ನಾವು ಇರಾನ್ಗೆ ಹೋಗಿ.
ಏನಕ್ಕೆ ಹೋಗಿದ್ದು?
ಅದೇ ಟೂರ್ಗೆ ನಾವು ಹೋಗ್ತೀವಲ್ಲ, ಇದು ನಮ್ಮದು ಇದು ಇದೆಲ್ಲ ಅಲ್ಲಿ.
ಧಾರ್ಮಿಕ ಕ್ಷೇತ್ರ.
ಹೌದೌದು.
ಈಗ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಸರ್ ನೀವು ನೋಡಿದಾಗ? ನಿಮ್ಮ ಹತ್ರ ಏನಾದ್ರು ವಿಜುವಲ್ಗಳೆಲ್ಲ ಬ್ಲಾಸ್ಟ್ ಆಗೋದು ಈ ರೀತಿ ಏನಾದ್ರು?
ನಮ್ಮ ಹತ್ರ ಏನಾಗಿಲ್ಲ, ಸ್ವಲ್ಪ ದೂರ ಇತ್ತು. ಬಟ್ ಅದೇ ಮೇಲಿಂದ ಕಾಣಿಸ್ತದೆ. ಹತ್ರ ನಮ್ಮ ಮುಂದೆ ಹತ್ರ ಏನೂ ಆಗಿಲ್ಲ ಅದು. ಇವರು ಭಾಳ ಇದು ಮಾಡಿದ್ದಾರೆ, ಇರಾನ್ ಅವರು ಕಂಟ್ರೋಲ್ ಮಾಡಿದ್ದಾರೆ. ಕೆಳಗೆ ಯಾವುದು ಬಂದಿರಲಿಲ್ಲ, ಬಟ್ ದೂರ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ನಮಗೆ ನಮ್ಮ ಗೌರ್ಮೆಂಟ್ ಅವರು ಸೇಫ್ಗೆ ಇಲ್ಲಿ ಕಳಿಸಿದ್ದಾರೆ, ಅವ್ರಿಗೆ thanks ಅಷ್ಟೇ. ನನಗೆ ಇಲ್ಲಿಗೆ ಬಂದಿದ್ದಕ್ಕೆ ನಮಗೆ ಭಾಳ ಖುಷಿ ಆಗ್ತಾಯಿದೆ ಅಷ್ಟೇ.
ನಿಮ್ಮ ಜೊತೆಲಿ ಎಷ್ಟು ಜನ ಹೋಗಿದ್ರು?
ನಮ್ಮ ಜೊತೆಯಲ್ಲಿ ನಮ್ಮ ಫ್ಯಾಮ್ಲಿ 8 ಜನ ನಾವು. ಇನ್ನು ನಮ್ಮ ಫ್ಯಾಮ್ಲೀಸ್ ಅವರು ಎಲ್ಲ ಇದ್ದಾರಲ್ಲಿ. ಇನ್ನು ನಮ್ಮೂರವರು 60 ಜನ. ನಾಳೆ ಇವತ್ತು ಬರ್ಬೋದು ಅವರು, ನಾಳೆ ಬರ್ಬೋದು. ನಾವು ಅಂಬಾಸಿಯವರು ಹೇಳ್ತೀನಿ ಅಂತ ಹೇಳಿದ್ದೆ, ನಿನ್ನೆನೇ ಹೇಳಿದರು ಅವರು. ಒಂದು 2 ದಿವಸದಲ್ಲಿ ಅವ್ರಿಗೆ ಕಳಿಸೋದು ನಾವು ಇದು ಮಾಡ್ತೀನಿ ಅಂತೇಳಿ. ಸುಮಾರು ಒಂದು 170 ಜನ ನಮ್ಮೂರವ್ರು ಇದ್ದಾರೆ, ನಮ್ಮ ಕ್ಷೇತ್ರವರು, ಗೌರಿಬಿದನೂರು ತಾಲೂಕವರು. ನೋಡಬೇಕು ಇವಾಗ ನಾವು ಇದು ಮಾಡ್ತಾಯಿದ್ದೀನಿ, ಪ್ರೇ ಮಾಡ್ತಾಯಿದ್ದೀನಿ ಇವತ್ತು.
ಅವ್ರು ಇನ್ನೂ ಅಲ್ಲೇ ಇದ್ದಾರಾ?
ಹೌದು, ಅಲ್ಲೇ ಇದ್ದಾರೆ. ಇವತ್ತು ನಾಳೆ ಬರ್ಬೋದು ಅವರು.
ಯಾವ ಸಿಟಿಲಿ ಇದ್ದಾರೆ?
ಅವರು ಈಗ ಮಷದಲ್ಲಿ ಇದ್ದಾರೆ, ಮಷದಲ್ಲಿದ್ದಾರೆ. ನಮ್ಮ ಹೆಸರು ಅಸದ್ ಅಬ್ಬಾಸ್.
ಆಯ್ತು ಬಿಡು ಮಂಜು, ಆಯ್ತು ಬಿಡಪ್ಪ.
ಅಲ್ಲಿಂದ ಬಂದಿರೋ ನಾನು ಇದು ಮಾಡೋಕ್ಕಾಗಲ್ಲ.
ನಾನು ಹೇಳ್ತೀನಿ ಹೋಗಿ.
ನಾನು ನಾವು ಮಾತಾಡಿದ್ರೆ ನಾನು ನೋಡೋ ಹಿಂದೆ ಹೆಂಗೆ ನಿಂತಿದ್ದೀನಿ.
जय बोलो भारत माता की। सर की।